ಬಸವಾನಂದ ಸ್ವಾಮೀಜಿಗಳವರನ್ನ ಮಾತಿಗಾಗಿ ಆಹ್ವಾನಿಸ್ತಾ ಇದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾಮಾನವತಾವಾದಿ ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾದಂತಹ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು, ಸಾಹಿತಿಗಳು ಆದಂತಹ ವೀರಪ್ಪ ಮೊಯ್ಲಿ ಅವರೇ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಮಹೇಶ್ ಜೋಶಿ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ನೀಡಿ ನಮ್ಮೆಲ್ಲರನ್ನು ವಿಚಾರ ಮಾಡಲಿಕ್ಕೆ ಮತ್ತು ಹಾಸ್ಯದ ಸ್ಪರ್ಶವನ್ನು ನೀಡಿದಂತಹ ಬೇಲೂರು ರಾಮಮೂರ್ತಿ ಅವರೇ, ಪ್ರಸಿದ್ಧ ನಟರು, ಶರೀಫರ ಅನುಯಾಯಿಗಳು, ಭಕ್ತರು ಅನ್ನೋ ರೀತಿಯಲ್ಲಿ ತಮ್ಮ ಜೀವನವನ್ನು ಪರಿವರ್ತಿಸಿಕೊಂಡಿರುವಂತಹ ಶ್ರೀಧರ್ ಅವರೇ, ಪ್ರಶಸ್ತಿ ಪುರಸ್ಕೃತರಾದಂತಹ ಸಾರಾ ಸುದರ್ಶನ್ ಅವರೇ, ಗುರುದೇವ ನಾರಾಯಣ್ ಕುಮಾರ್ ಅವರೇ, ಶ್ರೀಮತಿ ವಿಜಯ ಮೋಹನ್ ಅವರೇ, DB Razia ಅವರೇ ಮತ್ತು ಇನ್ನೊಬ್ಬರು ಇದ್ದಾರೆ, ಅವರ ಹೆಸರು ಮರ್ತ್ಬಿಟ್ಟೆ. ಎಲ್ಲ ಸೇರಿರ್ತಕ್ಕಂಥ ಎಲ್ಲ ಕನ್ನಡ ಬಂಧುಗಳೇ, ತಾಯಂದಿರೇ, ಎಲ್ಲರಿಗೂ ಶರಣು ಶರಣಾರ್ಥಿ. ನನಗೆ ಈ ಪ್ರಶಸ್ತಿ ಬರುತ್ತೆ ಅನ್ನೋದು ನನಗೂ ಗೊತ್ತಿರಲಿಲ್ಲ, ಬರೋದಿನ ಆದವ್ರಿಗೂ ಗೊತ್ತಿರಲಿಲ್ಲ. ನಮ್ಮ ಏನು ಅಂಧರ ಸಾಹಿತ್ಯ ಪರಿಷತ್ ಅಂತ ಮಾಡ್ಕೊಂಡಿದ್ದೀವಿ, ನಿಮ್ಮೆಲ್ಲರೂ ಗಮನಕ್ಕೆ ತರಕ್ಕೆ ನಾನು ಬಯಸ್ತೇನೆ. ನಮ್ಮ ರಾಮಮೂರ್ತಿಯವರು ಹೇಳ್ತಾ ಇದ್ರು, ವಾರ್ಡ್ ಮಟ್ಟದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನಗಳಾಗ್ತಾ ಇದೆ ಬೆಂಗಳೂರಿನಲ್ಲಿ ಅಂತೇಳಿ. ನನಗೆ ಕೇಳಿ ತುಂಬ ಸಂತೋಷ ಆಯಿತು. ಯಾಕೆಂದರೆ ನಾವೆಲ್ಲರೂ ಕರ್ನಾಟಕ ಅಂಧರ ಸಾಹಿತ್ಯ ಸಮ್ಮೇಳನ ಅಂತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಿದ್ವಿ ವಿಜಯಪುರದಲ್ಲಿ, ಮತ್ತು ಕರ್ನಾಟಕ ಅಂಧರ ಸಾಹಿತ್ಯ ಪರಿಷತ್ ಅಂತ ಕೂಡ ನಮ್ಮ ರಮೇಶ್ ಕುಮಾರ್ ಅವರು ಮತ್ತು ಕೇಶವಮೂರ್ತಿ ಇವರೆಲ್ಲ ಇಲ್ಲಿ ಕೂತಿದ್ದಾರೆ, ಬಂದಿದ್ದಾರೆ. ಅವರೆಲ್ಲರೂ ಸೇರಿ ಅಂಧರ ಸಾಹಿತ್ಯ ಪರಿಷತ್ ಅಂತ ಕೂಡ ಒಂದು ಸಂಘಟನೆ ಮಾಡಿದ್ದಾರೆ. ಅವರೆಲ್ಲರೂ ಸೇರಿ ನನಗೆ ಈ ಪ್ರಶಸ್ತಿ ಬರೋದಕ್ಕೆ ಕಾರಣೀಭೂತರಾದರೇನೋ ಅಂತ ಅನಿಸುತ್ತೆ. ಯಾಕೆಂದರೆ ಮೊಟ್ಟ ಮೊದಲನೆಯ ಕನ್ನಡ ಅಖಿಲ ಕರ್ನಾಟಕ ಅಂಧರ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನನ್ನಾಗಿ ನನ್ನನ್ನೇ ಮಾಡಿದ್ರು ಮೊದಲು. ಡಿಸೆಂಬರ್ 28ನೇ ತಾರೀಕು ಹೋದ ವರ್ಷ, ಅಂದರೆ 24ನೇ ಇಸ್ವಿ ಡಿಸೆಂಬರ್ 28ಕ್ಕೆ ವಿಜಯಪುರದಲ್ಲಿ ನಡೀತು. ಈ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡುವಾಗ ನಂದು ಒಂದು ಪುಸ್ತಕ ಪರಿಗಣಿಸಿದ್ರು ಅಂತ ಕಾಣಿಸುತ್ತೆ. ಇತ್ತೀಚೆಗೆ ಬಿಡುಗಡೆ ಆಗಿದ್ದು ಡಿಸೆಂಬರ್ 21, ನವೆಂಬರ್ 21ನೇ ತಾರೀಕು ಅದು ಬಸವ ಕಲ್ಯಾಣದಲ್ಲಿ ಬಿಡುಗಡೆ ಆಯಿತು. ವಚನ ಹೃದಯ, ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ ಅಂತೇಳಿ. ಯಾಕಂದ್ರೆ ಪದ್ಮಿನಿ ನಾಗರಾಜ್ ಅವರು ಫೋನ್ ಮಾಡಿದಾಗ, ಸ್ವಾಮೀಜಿ ನಿಮ್ದೊಂದು ಪುಸ್ತಕ ನಾನು ಕೈಯಲ್ಲಿ ಹಿಡ್ಕೊಂಡಿದ್ದೀನಿ, ಅದರ ಹೆಸರು ವಚನ ಹೃದಯ ಅಂತಿದೆ, ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ. ನಿಮ್ಮನ್ನು ನಾವು ಈ ಥರ ಡಾಕ್ಟರ್ ಎಚ್ ವಿಶ್ವನಾಥ್ ಮತ್ತು MS Indira, Shrimati MS Indira ದತ್ತಿ ಪ್ರಶಸ್ತಿಗೆ ಆಯ್ಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ನನಗೆ ತುಂಬ ಸಂತೋಷ ಆಯಿತು. ವಚನ ಹೃದಯ ಇವತ್ತು ನಾನು ವಿಷಾದಿಸ್ತೀನಿ, ಅದನ್ನು ಎಷ್ಟೋ ವೇದಿಕೆಗಳಲ್ಲಿ ಕೊಟ್ಟಿದ್ದೀವಿ. ಅದು ಸುದೈವವಶಾತ್ ಅಂತ ಹೇಳಬೇಕು, ಇಲ್ಲಿ ಕೊಡೋದಕ್ಕೆ ಆಗ್ತಾ ಇಲ್ಲ ನನಗೆ. ಯಾಕೆ ಅಂದರೆ ಅದರ ಮೊದಲನೇ ಮುದ್ರಣದ ಪ್ರತಿಗಳು ಮುಗಿದ್ಬಿಟ್ಟಿದೆ, ಎರಡನೇ ಮುದ್ರಣ ಮಾಡಬೇಕಾಗಿದೆ. 2000 ಪ್ರತಿ ಮುದ್ರಣ ಮಾಡಿಸಿದ್ವಿ, ಅದು ಮುಗಿದು ಹೋಗಿದೆ. ಅದಕ್ಕೆ ನಮ್ಮ ಸಂಘಟಕರು ನನ್ನ ಜೊತೆ ಬಂದಿರೋರು ಎಲ್ಲರಿಗೂ ಉಪವಾಸ ಏನಿದೆ ರಹಸ್ಯ ಪುಸ್ತಕ ಕೊಡಿ, ವೇದಿಕೆ ಮೇಲಿರೋರಿಗೆ ಇದೆ, ಗಾಡಿನಲ್ಲಿ ಕಾರಲ್ಲಿದೆ, ತೊಗೊಂಡ್ಬಂದು ಕೊಡಿ, ಓದಲಿ. ಸಾಧ್ಯವಾದಷ್ಟು ಮಟ್ಟಿಗೆ ನಾನು ಇವತ್ತಿನ ಎಲ್ಲ ಅತಿಥಿಗಳಿಗೆ, ಉದ್ಘಾಟಕರಿಗೆ ಎಲ್ಲರಿಗೂ ಕೂಡ ವಚನ ಹೃದಯ ಪುಸ್ತಕವನ್ನು ನಾನು ಆದಷ್ಟು ಬೇಗ ಕಳಿಸ್ಕೊಡ್ತೀನಿ, ಮುಟ್ಟಿಸ್ತೀನಿ, ತಾವು ಓದಬೇಕು. ಏನಿದರಲ್ಲಿ ವಿಶೇಷ ಅಂತ ಹೇಳಿದ್ರೆ, ಸನ್ಮಾನ್ಯ ವೀರಪ್ಪ ಮೊಯ್ಲಿ ಸರ್ ಮಾತಾಡ್ತಾ ಹೇಳಿದ್ರು ಏನಂದರೆ, ಯಾವ ಭಾಷೆಗಳು ದೇವಭಾಷೆಯಲ್ಲ. ಇದು ಸತ್ಯವಾದ ಮಾತು. ಯಾಕಂದರೆ ದೇವರು ಭಾಷೆಗಳನ್ನ ಹುಟ್ಟು ಹಾಕಲಿಲ್ಲ, ದೇವರು ಪ್ರಕೃತಿಯನ್ನು ಸೃಷ್ಟಿಸಿದ. ದೇವರು ಪ್ರಕೃತಿಯನ್ನು ಸೃಷ್ಟಿಸಿದ, ಪಂಚಭೂತಗಳ ಸೃಷ್ಟಿಯಾದವು. ಅದಕ್ಕೆ ಪರಮಾತ್ಮ ಸಾಕ್ಷಿ, ಪರಮಾತ್ಮನ ಶಕ್ತಿ. ಆದರೆ ಸಂಸ್ಕೃತ ಇರಲಿ ಅಥವಾ ಲ್ಯಾಟಿನ್ ಇರಲಿ, ಗ್ರೀಕ್ ಇರಲಿ, ಯಾವುದೇ ಇರಲಿ, ಯಾವುದೇ ಭಾಷೆಯು ಹುಟ್ಟಿದ್ದು ಮಾನವನ ನಿರಂತರ ಪ್ರಯತ್ನ, ನಿರಂತರ ಪ್ರಯತ್ನ. ಹಾಗಾಗಿ ಸಂಸ್ಕೃತಕ್ಕೆ ಅಲ್ಲಿ ಹೆಚ್ಚಾಗಿ ಋಷಿಮುನಿಗಳು ವೇದೋಪನಿಷತ್ತುಗಳನ್ನು ರಚನೆ ಮಾಡಿದ್ರಿಂದ, ಆಗಮಗಳು ಅವೆಲ್ಲ ರಚನೆ ಆಗಿದ್ರಿಂದ ಸಂಸ್ಕೃತಕ್ಕೆ ದೇವಭಾಷೆ ದೇವಭಾಷೆ ಅಂತ ಕರೆದರು. ಆದರೆ ವಾಸ್ತವಿಕವಾಗಿ ಯಾವೂ ಕೂಡ ದೇವಭಾಷೆ ಅಲ್ಲ. ಇನ್ನೂ ಒಂದು ಭಾಷೆ, ಇನ್ನೂ ಒಂದು ಸತ್ಯವನ್ನು ನಾವು ಈ ಸಂದರ್ಭದಲ್ಲಿ ತಿಳ್ಕೋಬೇಕು. ಯಾವ ಧರ್ಮಗ್ರಂಥಗಳು ಕೂಡ ಅಪೌರುಷೇಯಗಳಲ್ಲ.
ಯಾವ ಭಾಷೆಗಳು, ಯಾವ ಧರ್ಮಗ್ರಂಥಗಳು ಅಪೌರುಷೇಯಗಳಲ್ಲ. ತಮ್ಮ ಧರ್ಮದ ಗ್ರಂಥಗಳನ್ನು ಹೆಚ್ಚು ಅಂತ ಹೇಳೋದಕ್ಕೋಸ್ಕರ, ಹೆಚ್ಚು ಅಂತ ಹೇಳೋದಕ್ಕಾಗಿ ಅಪೌರುಷೇಯಗಳು ಅಂತ ಕರೆದಿರಬಹುದು. ಅಥವಾ ಈ ಮಾನವ ಪ್ರಯತ್ನವನ್ನು ಮೀರಿ, ಅಂದರೆ ಮಾನವ ಪ್ರಯತ್ನವೆಲ್ಲ ಮುಗಿದು ಧ್ಯಾನದ ಸ್ಥಿತಿಯಲ್ಲಿ, ಸಮಾಧಿ ಸ್ಥಿತಿಯಲ್ಲಿ ಹುಟ್ಟಿದ ಕಾರಣಕ್ಕಾಗಿ ಅದಕ್ಕೆ ಅಪೌರುಷೇಯಗಳು ಅಂತ ಕರೆದಿರಬಹುದೇ ಹೊರತು ಮನುಷ್ಯ ಪ್ರಯತ್ನವೇ ಭಾಷೆಯ ಹುಟ್ಟಿಗೆ ಕಾರಣ, ಸಂಸ್ಕೃತಿಯ ಹುಟ್ಟಿಗೆ ಕಾರಣ. ಇಡೀ ಜಗತ್ತಿನಲ್ಲಿ ಮನುಷ್ಯ ಅತ್ಯಂತ ತಡವಾಗಿ ಬಂದ ಎಲ್ಲ ಜೀವರಾಶಿಗಳಲ್ಲಿ 84 ಲಕ್ಷ ಜೀವರಾಶಿಗಳು, 21 21 21 ಅಂದರೆ 4 ವಿಭಾಗಗಳನ್ನು ಮಾಡ್ತಾರೆ. ಸ್ವೇದಜ, ಉದ್ಬೀಜ, ಅಂಡಜ ಮತ್ತು ಜರಾಯುಜ ಅಂತೇಳಿ. ಅಂದರೆ ಗರ್ಭಕೋಶದಲ್ಲಿ ಹುಟ್ಟಿದ ಕೊನೆಯ ಸ್ಪೀಸಿಸ್, ಅಂದರೆ ಕೊನೆಯ ಜೀವರಾಶಿ ಅಂದರೆ ಮನುಷ್ಯ. ಆ ಮನುಷ್ಯ ಕೊನೆಯವನು ಅದು ಆದರೂ ಕೂಡ ಮನುಷ್ಯ ಬಹಳ ದೀರ್ಘವಾಗಿ ಬದುಕಬೇಕು ಅನ್ನುವ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಇದು ಬಹಳ ಸಂತೋಷದ ಸಂಗತಿ. ಅಂದರೆ ಈಗೆಲ್ಲರಿಗೂ ಒಂದು ಚಿಂತೆ ಇದೆ, ಭೂಮಿಯ ತಾಪಮಾನ ಹೆಚ್ಚಾಗ್ತಾ ಇದೆ, ಭೂಮಿಯ ತಾಪಮಾನ ಹೆಚ್ಚಾಗ್ತಾ ಇದೆ ಅಂತ ಹೇಳಿ. ನಾನು ಈ ಸಂದರ್ಭದಲ್ಲಿ ನಿಮಗೆ ಒಂದು ಸಂಗತಿಯನ್ನು ಹೇಳ್ತೀನಿ. ಸಮಯ ಬಹಳ ಆಗಿದೆ, ನನ್ನ ಕೈಯಲ್ಲಿ ವಾಚ್ ಇದೆ, ಯಾರು ಹೆದರಬೇಡಿ. ಆಮೇಲೆ ನಿಮ್ಮ ಬೆಂಗಳೂರು ಸಮಸ್ಯೆ, ಟ್ರಾಫಿಕ್ ಸಮಸ್ಯೆ ನಾನು ಇವತ್ತು ಅನುಭವಿಸಿದೆ. ನಾನು ಆ್ಯಕ್ಚುಲಿ ಹೇಳಿದ್ದೆ, ನಮ್ಮ ಸರ್ ಕೃಷ್ಣ ಅವರು ಫೋನ್ ಮಾಡಿದಾಗ ಹೇಳಿದ್ದೆ, ಅಧ್ಯಕ್ಷರಿಗೆ ಹೇಳಿದ್ರೆ 5 ನಿಮಿಷ ನಾನು ಮೊದಲಿರೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ. ಆದ್ರೆ ಅದು ವಿಧಿ ಆಟ, ನಿಮ್ಮ ಟ್ರಾಫಿಕ್ಕಿನ ಸಮಸ್ಯೆ. ಮತ್ತಿಲ್ಲಿ ನಮ್ಮ ಕಾರ್ ಬಿಡ್ತಾನೆ ಇಲ್ಲ, ಅಲ್ಲಿ ರಸ್ತೆ ಮಾಡಿದಾರಲ್ಲ, ಒನ್ ವೇ ಮಾಡಿಬಿಟ್ಟಿದ್ದಾರೆ. ಹತ್ರ ಬಂದು ಒಂದು 15 ನಿಮಿಷ ತಿರುಗಾಡ್ಬಿಟ್ಟಿದ್ದೀನಿ. ಈ ಕಾರಣಕ್ಕಾಗಿ ನನ್ಗೆ ಸ್ವಲ್ಪ ತಡ ಆಯಿತು ಅಷ್ಟೇನೆ. ಭೂಮಿಯ ತಾಪಮಾನ ಹೆಚ್ಚಾಗ್ತಾ ಇದೆ, ಹೆಚ್ಚಾಗ್ತಾ ಇದೆ ಎನ್ನುವ ಎಲ್ಲರ ತಕರಾರಿದೆ. ಆದರೆ ಈಗ ನಮ್ಮ ಸಾರಾ ಸುದರ್ಶನ್ ಅವರು ಅಥವಾ ನಮ್ಮ ಇವರು ಗುರುದೇವ್ ಅವರು ಪ್ರಸ್ತಾಪಿಸೋದ್ರ ಕಾಣುತ್ತೆ, ಜಪಾನಿನಲ್ಲಿ ಎಲ್ಲ ಪ್ರಗತಿಯ ಜೊತೆಗೆ ಅತ್ಯಂತ ಪ್ರಗತಿ ದೇಶ ಅದು, ಅಮೆರಿಕಾವನ್ನು ಮೀರಿಸ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದೇನೋ. ಆದರೂ ಕೂಡ ತಮ್ಮ ಭಾಷೆ ಮತ್ತು ಸಂಸ್ಕೃತಿಯನ್ನು ಬಿಟ್ಕೊಟ್ಟಿಲ್ಲ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಮಕ್ಕಳಿಗೆ ಅವರು ಶಿಕ್ಷಣವನ್ನು ಮಾತೃಭಾಷೆಯಲ್ಲಿ ಕೊಡ್ತಾರೆ. ಕೇವಲ ಪ್ರಾಥಮಿಕ ಹಂತದಲ್ಲಲ್ಲ, ಕೊನೆ ತನಕ ಮಾತೃಭಾಷೆಯಲ್ಲೇ ಶಿಕ್ಷಣ ಕೊಡ್ತಾರೆ. ಅಮೆರಿಕಾದವರು ಅಧ್ಯಯನಶೀಲರು ಆಶ್ಚರ್ಯಪಟ್ಟು ಹೋಗ್ಬಿಟ್ಟಿದ್ದಾರೆ. ಆಮೇಲೆ ಇನ್ನೊಂದು ತಕರಾರು ಸಾಮಾನ್ಯ ನಮ್ಮ ಜನ ಹೇಳೋದು, ಬೆಂಗಳೂರಲ್ಲಿ ಪರಿಸರ ಯಾಕೆ ಕೆಟ್ಟಿದೆ, ಸಿಕ್ಕಾಪಟ್ಟೆ ಜನ ಆಗಿದ್ದಾರೆ. ಡೆಲ್ಲಿಲಿ ಯಾಕೆ ಪರಿಸರ ಕೆಟ್ಟಿದೆ, ಸ್ಲಮ್ಸ್ ಯಾಕೆ ಜಾಸ್ತಿ ಆಗಿದೆ, ಟ್ರಾಫಿಕ್ ಸಮಸ್ಯೆ ಯಾಕೆ, ಜನಸಂಖ್ಯೆ ಹೆಚ್ಚಾಗಿದೆ. ಯಾರು ಹಾಗೆ ಅನ್ಕೋಬೇಡಿ. ಬೆಂಗಳೂರಿಗಿಂತಲೂ 2 ಪಟ್ಟು, ಡೆಲ್ಲಿಗಿಂತಲೂ ಹೆಚ್ಚು ಕಡಿಮೆ ಒಂದು ಅರ್ಧ ಪಟ್ಟು, ಅಂದ್ರೆ 2.5 ಕೋಟಿ, 2 ಕೋಟಿ 2.5 ಕೋಟಿ ಡೆಲ್ಲಿ ಜನಸಂಖ್ಯೆ ಇದ್ರೆ ಟೋಕಿಯೋದ ಜನಸಂಖ್ಯೆ 3 ಕೋಟಿ 71 ಲಕ್ಷ.
3 ಕೋಟಿ 71 ಲಕ್ಷ, 3.71 crores. ಅಂದರೆ 3 ಕೋಟಿ 71 ಲಕ್ಷ ಜನಸಂಖ್ಯೆ ಇದ್ರೂ ಕೂಡ ಅವ್ರು ತಮ್ಮ ಸಂಸ್ಕೃತಿ ಬಿಟ್ಟಿಲ್ಲ, ಭಾಷೆ ಬಿಟ್ಟಿಲ್ಲ. ಕಾರಣ ಏನಪ್ಪಾ ಅಂದ್ರೆ ಅವರು ಪರಕೀಯರ ಆಳ್ವಿಕೆಗೆ ಈಡಾಗ್ಲೇ ಇಲ್ಲ. ಚೀನಾನ ಆಳಿದ್ರು ಬ್ರಿಟಿಷರು, ಆದರೆ ಜಪಾನ್ ಆಳಕ್ಕಾಗಲಿಲ್ಲ. ಎಷ್ಟು ಕಷ್ಟದ ನಡುವೆ ಬದುಕ್ತಿದ್ದಾರೆ, ಎಷ್ಟು ಪ್ರಕೃತಿಯ ಸವಾಲುಗಳಿದೆ. ಒಂದು ವರ್ಷದಲ್ಲಿ 1000 ಸಾರಿ ಭೂಕಂಪ ಆಗುತ್ತಂತೆ. ನಮ್ಮಲ್ಲಿ 10 ವರ್ಷಕ್ಕೊಂದ್ಸಾರಿನೂ ಭೂಕಂಪ ಆಗಲ್ಲ. ಅಂಥ ಕಷ್ಟದಲ್ಲೂ ಅವ್ರು ಯಾಕೆ ಬದುಕ್ತಿದ್ದಾರೆ ಅಂದ್ರೆ ಮಾತೃಭಾಷೆಯ ಶಕ್ತಿ, ಮಾತೃಭಾಷೆ ಶಕ್ತಿ ಮತ್ತು ಸಂಸ್ಕೃತಿ ಮತ್ತು ಪ್ರಾಮಾಣಿಕತೆ. ಭ್ರಷ್ಟಾಚಾರ ಇಲ್ಲ ಅಲ್ಲಿ, ಪ್ರಾಮಾಣಿಕವಾಗಿ. ಯಾಕೆಂದ್ರೆ ಅಲ್ಲಿ ಶಕ್ತಿಯಿಂದ ದುಡಿತಾರೆ, ವ್ಯರ್ಥವಾಗಿ ಪೋಲ್ ಮಾಡೋದಿಲ್ಲ, ವ್ಯರ್ಥಗೊಳಿಸೋದಿಲ್ಲ, ಭ್ರಷ್ಟಾಚಾರ ಇಲ್ಲ. ನಮಗೆ ಜಪಾನ್ ದೇಶ ಮಾದರಿ ಆಗಬೇಕು. ಆ ದೃಷ್ಟಿಯಿಂದ ಇವತ್ತೇನು ಎಲ್ಲರೂ ಹೇಳಿದ್ರಲ್ಲ, ಏನು ನಮ್ಮ ಮಾತೃಭಾಷೆಯ ಶಿಕ್ಷಣ ಆಗಬೇಕು, ಕೊನೆ ಪಕ್ಷ 1ರಿಂದ 5ನೇ ತರಗತಿವರೆಗೆ ಅಲ್ಲ, 1ರಿಂದ 7ನೇ ತರಗತಿವರೆಗೆ ಮಾತೃಭಾಷೆಯಲ್ಲಿ ಶಿಕ್ಷಣ ಆಗಬೇಕು ಅನ್ನೋದು ನನ್ನ ಆಸೆ. ನಾನು ಕೂಡ ಮಾತೃಭಾಷೆಯಲ್ಲೇ ಓದಿದೆ. 1ರಿಂದ 10ನೇ ತರಗತಿ ಅಲ್ಲ, PUCಯಲ್ಲೂ ನನ್ನ ಮಾತೃಭಾಷೆ ಶಿಕ್ಷಣನೇ. ಆರ್ಟ್ಸ್ ತಗೊಂಡಿದ್ದೆ ನಾನು, ಕಲಾ ವಿಭಾಗದಲ್ಲಿದ್ದೆ. ಆದರೆ ಇವತ್ತು ನಾನು ವ್ಯಕ್ತಿತ್ವವನ್ನು ಸುಧಾರಿಸ್ಕೊಳ್ಳೋದಕ್ಕೆ ಕಾರಣ ಮಾತೃಭಾಷೆಯಲ್ಲಿರ್ತಕ್ಕಂಥ ವಚನಶಾಸ್ತ್ರ ವಚನ ಸಾಹಿತ್ಯ. ಅದಕ್ಕೆ ವಚನ ಸಾಹಿತ್ಯದ ಅದೊಂದು ವಿಶಿಷ್ಟವಾದ ಪುಸ್ತಕ ಇದೆ. ನಾನು ಆದಷ್ಟು ಬೇಗ ವೀರಪ್ಪ ಮೊಯ್ಲಿ ಅವರಿಗೆ ನಾನು ಆ ಪುಸ್ತಕವನ್ನು ತಲುಪಿಸ್ತೀನಿ, ಕೊರಿಯರ್ ಕಳಿಸ್ಕೊಡ್ತೀನಿ. ಅದನ್ನು ಓದಿ ಅವರು ಅಭಿಪ್ರಾಯ ತಿಳಿಸ್ಬೇಕು. ಯಾಕೆಂದ್ರೆ ಕನ್ನಡವನ್ನು ದೇವಭಾಷೆಯ ಮಟ್ಟಕ್ಕೆ ಏರಿಸಿದ್ದು ವಚನ ಸಾಹಿತ್ಯ. ದೇವಭಾಷೆಯ ಮಟ್ಟಕ್ಕೆ ಏರಿಸಿದ್ರು ಅದನ್ನು. ಅಂತಹ ವಚನ ಸಾಹಿತ್ಯ ಮತ್ತೆ ಇಡೀ ವಿಶ್ವದಲ್ಲಿ, ಇದನ್ನು ನೆನ್ಪಿಟ್ಕೊಳ್ಳಿ ಎಲ್ಲರೂ, ಇಡೀ ವಿಶ್ವದಲ್ಲಿ ಯಾವ ಭಾಷೆಯಲ್ಲಿಯೂ ಇನ್ನು ಕಲ್ಪನೆಯನ್ನು ಮಾಡಲಾರದಂತಹ ಒಂದು ಕಲ್ಪನೆಯನ್ನು ಶರಣರು ಅನುಭವ ಮಟ್ಟದಲ್ಲಿ ಮಾಡಿದ್ರು. ಏನಪ್ಪಾ ಅಂದ್ರೆ ವಚನಾಂಕಿತಗಳನ್ನ ಇಟ್ಕೊಳ್ಬಹುದು, ಅಂಕಿತಗಳನ್ನ ಇಟ್ಕೊಳ್ಬಹುದು ಅಂತ ಹೇಳಿ, ಮತ್ತು ವಿಶಿಷ್ಟ ರೀತಿಯಲ್ಲಿ ಅಂಕಿತವನ್ನು ಇಟ್ಕೊಂಡ್ರು. ಸುಮ್ಮನೆ ಅಲ್ಲ, 8 ವಿಭಾಗಗಳನ್ನು ಮಾಡಿದ್ದೀನಿ. ವೃತ್ತಿ ಪ್ರಧಾನವಾಗಿ, ತತ್ವ ಪ್ರಧಾನವಾಗಿ ಮತ್ತು ತಮ್ಮ ಹೆಸರನ್ನೇ ವಚನಾಂಕಿತಗಳನ್ನು ಮಾಡಿಕೊಂಡವರು. ಅತಿ ವಿಶಿಷ್ಟ ವಚನಾಂಕಿತಗಳು ಹೀಗೆ ವಿಭಾಗ ಮಾಡಿದ್ದೀನಿ. ಒಂದು ಸಂಪುಟ ಬಂದಿದೆ ಅಷ್ಟೇ ಅದು. ಇನ್ನೂ ಪ್ರಾಯಶಃ 3 ಅಥವಾ 4 ಸಂಪುಟ ಬರುತ್ತೆ ಅದು. ಇನ್ನು 4 ಸಂಪುಟ ಬರುತ್ತೆ ಅಂತ ಅನ್ಕೊಳ್ತೀನಿ. ಯಾಕೆ 252 ಜನ ವಚನಕಾರರು ಮತ್ತು ವಚನಕಾರ್ತಿಯರ ಚರಿತ್ರೆಯನ್ನ ಮತ್ತು ಅವರ ಚಾರಿತ್ರ್ಯವನ್ನ ವಚನಗಳ ಆಧಾರವಾಗಿ ಕಟ್ಕೊಡ್ತಾ ಇದ್ದೀನಿ. ಅದು 37 ಜನ ಶರಣ ಶರಣೆಯರು ಮಾತ್ರ ವಚನ ಹೃದಯ ಪುಸ್ತಕದಲ್ಲಿ ಬಂದಿದೆ. ಮೊದಲನೇ ಸಂಪುಟದಲ್ಲಿ 30 ಅಧ್ಯಾಯಗಳಿದೆ. ಅದನ್ನ ಪರಿಗಣಿಸಿ ನನಗೆ ಈ ಪ್ರಶಸ್ತಿಯನ್ನ ಕೊಟ್ಟಿದ್ದೀರಿ ಅಂತ ಅನ್ಕೊಳ್ತೀನಿ. ನಿಮ್ಮೆಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತೀನಿ. ಮತ್ತೆ ಇನ್ನೊಂದು ಸಂತೋಷದ ಸಂಗತಿ, ಮತ್ತು ಕೇಂದ್ರ ಸರ್ಕಾರದವರು ಉಪಕ್ರಮ ಪ್ರಾರಂಭ ಮಾಡಿದ್ದಾರೆ. ಅಂದ್ರೆ ಪದ್ಮಶ್ರೀ, ಪದ್ಮ ವಿಭೂಷಣ ಮತ್ತು ಪದ್ಮಭೂಷಣ ಈ 3 ಪ್ರಶಸ್ತಿಗಳಿಗೆ ಯಾರೂ ಅರ್ಜಿ ಹಾಕೋ ಹಾಗಿಲ್ಲ.
ಯಾರು ಅರ್ಜಿ ಹಾಕೋ ಹಾಗಿಲ್ಲ. ಬೇರೆಯವರು ಸ್ಪಾನ್ಸರ್ ಮಾಡಿ ಬೇರೆಯವರ ಅವ್ರ ಬಗ್ಗೆ ಬರಿಬೇಕೇ ಹೊರತು ತಾವೇ ಸ್ವತಃ ಅರ್ಜಿ ಹಾಕೋ ಹಾಗಿಲ್ಲ. ಒಳ್ಳೆ ಪದ್ಧತಿ ತಂದಿದ್ದಾರೆ, ಒಳ್ಳೆ ಪದ್ಧತಿ ಅದು. ಪ್ರಶಸ್ತಿಗಳಿಗೆ ಅರ್ಜಿ ಹಾಕೋದನ್ನು ತಪ್ಪಿಸ್ಬೇಕು. ಅರ್ಜಿ ಹಾಕೋದಂದ್ರೆ ಅದು ಅತ್ಯಂತ ಕಡಿಮೆ ಮಟ್ಟದ್ದು. ಅರ್ಜಿ ಮರ್ಜಿ ಎರಡು ಕಾಯ್ದಿದೆ. ಆಮೇಲೆ ಈ ರಾಜ್ಯೋತ್ಸವ ಪ್ರಶಸ್ತಿಗೂ ದಯವಿಟ್ಟು ಅರ್ಜಿ ಸ್ವೀಕಾರ ಮಾಡಬೇಡಿ, ಅರ್ಜಿ ಹಾಕೋ ಪದ್ಧತಿಯನ್ನು ಬಿಡಿಸ್ಬಿಡಿ. ಆಮೇಲೆ ಅದಕ್ಕೆ ಯಾರು ಶಿಫಾರಸು ಮಾಡಬೇಡಿ, ಅದನ್ನು ರಾಜಕೀಕರಣಗೊಳಿಸಬೇಡಿ ಅಂತ ತಿಳ್ಕೊಂಡು ನಾನು ಕೇಳ್ಕೊಂತ ಈ ಪ್ರಶಸ್ತಿಯ ಮೌಲ್ಯವನ್ನ ನೀವೆಲ್ಲ ಹೆಚ್ಚಿದ್ದೀರಿ, ನೀವೇ ಆಯ್ಕೆ ಮಾಡಿದ್ದೀರಿ, ತುಂಬಾ ಸಂತೋಷ ಅಂತ ತಿಳ್ಕೊಂಡು ಹೇಳ್ತಾ, ಇನ್ನು ನಮ್ಮ ಅಂಧರಿಗಾಗಿ ವಿಕಲಚೇತನರು ಅಂತ ಬಳಸಬೇಡಿ ದಯವಿಟ್ಟು. ವಿಕಲಚೇತನ ಅನ್ನೋ ಶಬ್ದ ತಪ್ಪು, ಚೇತನಕ್ಕೆ ಎಂದೂ ವಿಕಲತೆ ಇರೋದಿಲ್ಲ. ಆದ್ರಿಂದ ಅಂಧರು ಅಂತ ಬಳಸಿ, ಏನ್ ತಪ್ಪಿಲ್ಲ. ನಮ್ಮ ಅಂಧಬಂಧುಗಳು ಅಂತಾನೆ ನಾನು ಬಳಸ್ತೀನಿ. ನಮ್ಮ ಅಂಧಬಂಧುಗಳು ಅನೇಕ ಜನರು ಬಂದಿದ್ದಾರೆ. ನಮ್ಮ ಡಾಕ್ಟರ್ ವಿಶ್ವನಾಥ್ ಮತ್ತು ಇಂದ್ರಮ್ಮ ಅವರಿಗೆ ಎಲ್ಲ ಅಂಧ ಸಾಹಿತಿಗಳ, ಅಂಧ ಬರಹಗಾರರ ಪರವಾಗಿ ನಾನು ಅವರಿಗೆ ಧನ್ಯವಾದವನ್ನು ಹೇಳ್ತೇನೆ. ಯಾಕಂದ್ರೆ ಅವರು ಪರಿಕಲ್ಪನೆ ಮಾಡಿದ, ಅವರು ಮೊದಲು ಆಲೋಚನೆ ಮಾಡಿ ನಮ್ಮ ರಮೇಶ್ ಕುಮಾರ್ ಅವರ ಜೊತೆಗೆ ಮಾತನಾಡಿ, ಇಲ್ಲ ಅಂಧ ಬರಹಗಾರರಿಗೆ ನಾನು ದತ್ತಿ ಇಡ್ತೀನಿ ಅಂತ ತಿಳ್ಕೊಂಡು ಡಾಕ್ಟರ್ ಎಚ್ ವಿಶ್ವನಾಥ್ ಅವರು ಇಟ್ಟಿದ್ದಾರೆ. ಇದು 4ನೇ ವರ್ಷ ಅಂತ ಕಾಣಿಸುತ್ತೆ. ಇದು 4ನೇ ವರ್ಷ ಯಾವ್ದೋ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ನಾನು ಕನ್ನಡ ಸಾಹಿತ್ಯ ಪರಿಷತ್ನವರಿಗೆ ಏನು ವಿನಂತಿ ಮಾಡ್ಕೊಳ್ತೀನಿ ಅಂದ್ರೆ, ಎರಡು ವಿನಂತಿ ಮಾಡ್ಕೊಳ್ಬೇಕು ಅಂತ ನಮ್ಮ ಅಂಧಬಂಧುಗಳು ಹೇಳಿದ್ದಾರೆ ನನಗೆ. ಏನು ಅಂದ್ರೆ, ಒಂದನೇದು, ನೀವು ಆಯ್ಕೆ ಮಾಡುವಾಗ ಅಂದ್ರೆ ಕೆಲವರು ಇದಕ್ಕೆ ಅರ್ಜಿ ಅಂದ್ರೆ ತಮ್ಮನ್ನು ತಾವು ಏನು ಹೇಳ್ತಾರೆ, ಅರ್ಜಿ ಅಲ್ಲ ಇದಕ್ಕೆ, ಆದರೂ ಬಿಂಬಿಸ್ಕೊಳ್ತಾರೆ, ನಮಗೆ ಇದನ್ನು ಕೊಡಿ, ಇಂಥ ದತ್ತಿ ಪ್ರಶಸ್ತಿಯನ್ನು ಕೊಡಿ ಅಂತ ನಿಮಗೆ ಬರೆದಾಗ, ಈ ಸಾರಿ ಅದನ್ನ ಸ್ಕ್ರೀನ್ ಮಾಡಿದಾಗ ಅಂದ್ರೆ ಪರಿಶೀಲನೆ ಮಾಡಿದಾಗ 4 ಜನ ಕಣ್ಣಿದ್ದಂಥವ್ರು ಕೂಡ ಇದಕ್ಕೆ ತಮಗೆ ತಾವು ಕೊಡಬೇಕು ಅಂತ ಕೇಳ್ಕೊಂಡಿದ್ರು. ಅದನ್ನ ನಮ್ಮ ರಮೇಶ್ ಕುಮಾರ್ ಅವರು ಬಹಳ ಸೂಕ್ಷ್ಮವಾಗಿ ಚೌಕಾಶಿ ಮಾಡೋದಂತಾರಲ್ಲ ನೀವು, ಚೌಕಾಶಿ ಮಾಡಿ ಕಂಡುಹಿಡಿದ್ರು ಅದನ್ನ, ಅವರಿಗೆ ಕೊಟ್ಟಿಲ್ಲ. ಅದಕ್ಕೆ ನೀವು ಆಯ್ಕೆ ಮಾಡುವಾಗ ಅಂಧರ ಸಾಹಿತ್ಯ ಪರಿಷತ್ ಅಂತ ಏನ್ ಮಾಡ್ಕೊಂಡಿದೀವೋ ಅವ್ರದ್ದು ಅಭಿಪ್ರಾಯ ತಗೊಂಡು ಆಯ್ಕೆ ಮಾಡೋದು ತುಂಬಾ ಒಳ್ಳೇದು ಅಂತ ಒಂದು ನನ್ನ ಅನಿಸಿಕೆ. ಎರಡನೇದು, ಈ ದತ್ತಿ ಪ್ರಶಸ್ತಿಯನ್ನ ಕೊಡುವಾಗ ಇವತ್ತು ಒಳ್ಳೆ ಸಂದರ್ಭದಲ್ಲಿ ಆಯ್ಕೆ, ಈ ದಿನ ಆಯ್ಕೆ ಮಾಡ್ಕೊಂಡಿದ್ದೀರ. ನನಗೆ ಅಧ್ಯಕ್ಷರು ಕೇಳಿದ್ರು, ನಿಮಗೆ ನೀವು ಯಾವತ್ತು ಹೇಳ್ತೀರೋ ಅವತ್ತೇ ಕೊಡ್ತೀವಿ ಅಂದ್ರು ಅವರು. ನೀವು ಯಾವತ್ತು ಬರ್ತೀರೋ ಅನುಕೂಲ ಆಗುತ್ತೆ, ನೀವು ಬಿಡುವಿರೋದಿಲ್ಲ, ಈಗ ಹಾಸ್ಪಿಟಲ್ ಪ್ರವಚನ ನಡೀತಾ ಇದೆ, ಅಲ್ಲಿಂದ ಬಂದಿದ್ದೀನಿ, ಆದ್ರೆ ನೀವು ಯಾವತ್ತು ಬರ್ತೀರಾ ನಿಮ್ಮ ಆಯ್ಕೆಗೆ ಬಿಡ್ತೀವಿ ಅಂತಂದ್ರು. ಇಲ್ಲ ಸರ್ ನೀವೇ ಹೇಳಿ ಅಂತಂದೆ ನಾನು. ಆವಾಗ ಹೇಳಿದ್ರು, 5ನೇ ತಾರೀಕು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಹುಟ್ಟಿದ ದಿನ, ಅವತ್ತೇ ಆಯ್ಕೆ ಮಾಡ್ತೀವಿ, ನನಗೆ ಅದಕ್ಕಿಂತ ದೊಡ್ಡ ದಿನ ಇನ್ಯಾವ್ದು ಬೇಕು, ಬರ್ತೀನಿ ಅಂತ ನಾನು.
ಬಹಳ ಶ್ರೇಷ್ಠ ದಿನ, ಶುಭ ದಿನ, ತುಂಬಾ ಸಂತೋಷ. ಇದೇ ದಿನ ಆಯ್ಕೆ ಮಾಡಿದ್ರೆ, ಇದೇ ದಿನ ಕೊಟ್ಟರೆ ತುಂಬಾ ಸಂತೋಷ. ಪ್ರತಿ ವರ್ಷ ಕೊಡಿ. ಆದ್ರೆ ನಮ್ದೊಂದು ಬೇಡಿಕೆ ಏನಿದೆ ಅಂದ್ರೆ, ನಮಗೆ ಅಂಧರಿಗೆ, ಕಣ್ಣಿಲ್ಲದಂತ ಅಂಧರಿಗೆ, ಹೊರಗಿನ ಕಣ್ಣು ಇಲ್ಲದಂತ ಅವರಿಗೆ ವಿದ್ಯೆಯ ಕಣ್ಣನ್ನ ಬೆರಳಿನ ಮೂಲಕ ಕೊಟ್ಟಂತವ್ರು ಲೂಯಿ ಬ್ರೈಲ್. ಫ್ರಾನ್ಸ್ ದೇಶದ ಲೂಯಿ ಬ್ರೈಲ್. ಅವ್ರಿಗೂ ಕಣ್ಣಿರ್ಲಿಲ್ಲ. ಅದಕ್ಕೆ ನಾವು ಕಲಿಯುವ ಲಿಪಿಗೆ ಬ್ರೈಲ್ ಲಿಪಿ ಅಂತಾನೆ ಹೆಸರಿಟ್ಟಿದ್ದಾರೆ. ಅದಕ್ಕೆ ನಾನು ಎಲ್ಲರ ಪರವಾಗಿ ವಿನಂತಿಸಿಕೊಳ್ಳೋದೇನೆಂದ್ರೆ, 4ನೇ ತಾರೀಕು, ಜನವರಿ 4ನೇ ತಾರೀಕು ಲೂಯಿ ಬ್ರೈಲ್ ಹುಟ್ಟಿದ ದಿವಸ, ಆ ಜನ್ಮದಿನ. ಅದನ್ನ ಮಹೇಶ್ ಜೋಶಿ ಅವರು ಇನ್ನೂ ಒಂದು ಕ್ರಾಂತಿ ಮಾಡಿದ್ರು. ಅವರು ದೂರದರ್ಶನದಲ್ಲಿದ್ದಾಗ ಅವತ್ತು ಅಂಧರಿಂದನೇ ವಾರ್ತೆ ಓದಿಸಿದ್ರು, ಅಂಧರಿಂದನೇ ದೂರದರ್ಶನದಲ್ಲಿ ವಾರ್ತೆಗಳನ್ನು ಓದಿಸಿದ್ರು. ಅದೊಂದು ಬಹಳ ವಿಶೇಷವಾದಂತಹ ಸಂದರ್ಭ ಅದು. ಅದಕ್ಕೋಸ್ಕರ ಲೂಯಿ ಬ್ರೈಲ್ ದಿವಸ ಡಾಕ್ಟರ್ ಎಚ್ ವಿಶ್ವನಾಥ್ ಮತ್ತು ಇಂದ್ರಮ್ಮನವರ ಹೆಸರಲ್ಲಿ ಇರ್ತಕ್ಕಂಥ ದತ್ತಿ ಪ್ರಶಸ್ತಿಯನ್ನ 4ನೇ ತಾರೀಕು ಕೊಟ್ಟರೆ ತುಂಬಾ ಸಂತೋಷ ಆಗುತ್ತೆ ನಮಗೆ. ಇಲ್ಲ ಅಂತಂದ್ರೆ ಈ ದಿನ, 2 ದಿನಗಳಲ್ಲಿ ಒಂದು ಆಯ್ಕೆ ಮಾಡ್ಕೊಳ್ಳಿ. ಮತ್ತೆ ಬೇರೆ ದಿನ ಅಂದ್ರೆ ಬೇರೆ ದಿನಕ್ಕೆ ಹೋಗ್ಬಾರ್ದು, ಇದು ತುಂಬಾ ಮುಂದಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ನೀವು ಎಲ್ಲ ಸಿಬ್ಬಂದಿ ವರ್ಗದವರು ನೀವೇ ಒಂದು ಮಾನದಂಡವನ್ನು ಇಟ್ಕೊಂಡು ಆಯ್ಕೆ ಮಾಡಿ, ಯೋಗ್ಯರನ್ನ ಆಯ್ಕೆ ಮಾಡಿ ಅಂತ ತಿಳ್ಕೊಂಡು ಕೇಳ್ತಾ, ಇನ್ನು ನಮ್ಮ ಶ್ರೀಧರ್ ಅವರು ಒಂದೊಳ್ಳೆ ಮಾತು ಹೇಳಿದ್ರು. ಶರೀಫ್ ಅಜ್ಜ ಮತ್ತೆ ನನಗೆ ನನ್ನ ಪುಸ್ತಕ ಕೂಡ ಒಂದಿದೆ, ಶರೀಫ ರಸಾಯನ ಅಂತ ಬರ್ದಿದ್ದೀನಿ. ಶರೀಫ ರಸಾಯನ, ರಸಾಯನ ಅಂದ್ರೆ ಗೊತ್ತು ನಿಮ್ ಕಡೆ, ಉತ್ತರ ಕರ್ನಾಟಕದವ್ರಿಗೆ ರಸಾಯನ ಅಂದ್ರೆ ಗೊತ್ತಾಗಲ್ಲ ಬೇಗ, ಆದ್ರೆ ದಕ್ಷಿಣ ಕರ್ನಾಟಕದವ್ರಿಗೆ ರಸಾಯನ ಅಂದ್ರೆ ಗೊತ್ತಾಗುತ್ತೆ. ಏನ್ ರಸಾಯನ ಅಂದ್ರೆ? ಬಾಳೆಹಣ್ಣು, ಹಾಲು, ತುಪ್ಪ, ಬೆಲ್ಲ ಮತ್ತು ಮೊಸರು, ಒಟ್ಟು ಪಂಚಾಮೃತಗಳನ್ನು ಸೇರಿಸಿ ಗುಡಿಯಲ್ಲಿ ಮಾಡಿರ್ತಾರೆ. ದೇವ್ರಿಗೆ ಎಡೆ ಮಾಡಿಬಿಟ್ಟು ರಸಾಯನ ಅಂತ ಕೊಡ್ತಾರೆ. ಹಾಗೆ ಶರೀಫ್ ಅಜ್ಜನ ಜೀವನ ಅಂದ್ರೆ ಅದು ಒಂದು ರಸಾಯನ. ಹುಟ್ಟಿನಿಂದ ಮುಸಲ್ಮಾನರು, ಬೆಳೀತಾ ಬೆಳೀತಾ ಏನು ಶರಣ ಸಂಸ್ಕೃತಿಯಲ್ಲಿ ಬೆಳೆದವರು. ಅವ್ರ ಗುರುಗಳು ಗೋವಿಂದ ಭಟ್ರು ಬ್ರಾಹ್ಮಣರು, ದೇವಿ ಆರಾಧಕರು. ಆಮೇಲೆ ಪ್ರಭುಲಿಂಗ ಲೀಲೆಯಿಂದ ಪ್ರಭಾವಿತರಾಗಿ ಅಲ್ಲಮ ಪ್ರಭು, ಬಸವಣ್ಣ ಎಲ್ಲವನ್ನೂ ಅಳವಡಿಸ್ಕೊಳ್ತಾ, ಜೊತೆಗೆ ಒಬ್ಬ ಕಲಾವಿದರು, ಹೆಜ್ಜೆ ಮೇಳ ಕುಣಿತಿದ್ರು, ಪ್ರವಚನ ಮಾಡ್ತಿದ್ರು, ನಾಟಕ ಮಾಡ್ತಿದ್ರು. ಇಂಥ ಶರೀಫಜ್ಜನ ಶರೀಫ ರಸಾಯನ ಅಂತ ಹೆಸರಿಟ್ಟೆ ಆ ಪುಸ್ತಕಕ್ಕೆ 108 ಹಾಡುಗಳಿಗೆ ಭಾವಾರ್ಥ ಬರ್ದಿದ್ದೀನಿ. 108 ಹಾಡುಗಳಿಗೆ ಭಾವಾರ್ಥ ಬರ್ದಿದ್ದೀನಿ. ಮತ್ತೆ ಭಾವಾರ್ಥ ಬರೆಯೋದ್ರಲ್ಲಿ ಒಂದು ವಿಶಿಷ್ಟ ಏನ್ ಮಾಡಿದೀನಿ ಅದರಲ್ಲಿ ಅಂದ್ರೆ, ಸಾಮಾನ್ಯ ನೀವು ಶರೀಫ್ರದ್ದು ಬೇರೆಯವರು ಸಂಗ್ರಹ ಮಾಡಿರ್ತಾರೆ, ಶಿವಾನಂದ ಗೊಬ್ಬಣ್ಣವ್ರು ಮಾಡಿದ್ದಾರೆ, ಮಲ್ಲಿಕಾರ್ಜುನ್ ಸಿಂದಗಿಯವರು ಮಾಡಿದ್ದಾರೆ. ಆ ಪುಸ್ತಕ ಹಿಡ್ಕೊಂಡು ಕೂತ್ರೆ ನಿಮ್ಗೊಂದು 3-4 ಪದ್ಯ ಓದೋದಕ್ಕೆ ಸುಸ್ತಾಗೋಗ್ಬಿಡ್ತೀರ ನೀವು. ಯಾಕೆಂದ್ರೆ ಒಂದ್ ಪದ್ಯ ಕೆಳಗಡೆ ಇನ್ನೊಂದು ಪದ್ಯ ಬಂದಿರುತ್ತೆ, ಅದಕ್ಕೂ ಇದಕ್ಕೂ ಸಂಬಂಧವೇ ಇರೋದಿಲ್ಲ.
ಆವಾಗ ನೀವೇನ್ ಮಾಡ್ತೀರಾ ಅಂದ್ರೆ ಆವಾಗ ಅರ್ಥನೂ ಆಗೋದಿಲ್ಲ, ಬೇಗ ಮುಚ್ಚಿಟ್ಬಿಡ್ತೀರಾ. ಅದೇ ನನ್ನ ಪುಸ್ತಕದಲ್ಲಿ ಏನ್ ಮಾಡಿದೀನಿ ಅಂದ್ರೆ ರಸಾಯನ ಅಂತ ಹೆಸರಿಟ್ಟು ಶರೀಫ್ ರಸಾಯನ ಅಂತ ಹೇಳಿ 10 ಅಧ್ಯಾಯಗಳನ್ನು ಮಾಡಿದ್ದೀನಿ. ಕಾಯ ರಸಾಯನ, ಮನೋರಸಾಯನ, ಸದ್ಗುರು ರಸಾಯನ, ಕುಟುಂಬ ರಸಾಯನ, ಮಾಯಾ ರಸಾಯನ, ಉತ್ಸವ ರಸಾಯನ, ಕೊನೆಗೆ ಮೃತ್ಯು ರಸಾಯನ ಅಂತ ಕೂಡ ಒಂದು ಮಾಡಿದ್ದೀನಿ. ಮೃತ್ಯು, ಸಾವಿನ ಬಗ್ಗೆ 4 ಪದ್ಯಗಳನ್ನು ಹೇಳಿದ್ದಾರೆ ಶರೀಫ್ ಅಜ್ಜವರು. ಆ 4 ಪದ್ಯಗಳನ್ನು ಸಂಗ್ರಹ ಮಾಡಿ ಅದಕ್ಕೆ ಅರ್ಥ ಕೊಟ್ಟಿದ್ದೀನಿ. ಪ್ರತಿಯೊಂದು ಅಧ್ಯಾಯಕ್ಕೂ ಪೀಠಿಕೆ ಬರೆದಿದ್ದೀನಿ. ಅಂದ್ರೆ ಮುನ್ನುಡಿ ತರ ಒಂದು ಪೀಠಿಕೆ ಅರ್ಥ ಆಗ್ಬೇಕು ಅಂತ ಹೇಳಿ ವಚನ ಸಾಹಿತ್ಯದ ಆಧಾರದ ಮೇಲೆ, ನನ್ನ ಅನುಭವದ ಆಧಾರದ ಮೇಲೆ ಪ್ರತಿಯೊಂದಕ್ಕೂ ಬರೆದು ಆ ಪುಸ್ತಕವನ್ನು ಮಾಡಿದ್ದೀನಿ. ಅದಕ್ಕೆ ಮಹೇಶ್ ಜೋಶಿ ಅವರೇ ಮುನ್ನುಡಿ ಬರೆದಿದ್ದಾರೆ. ಶರೀಫ್ ಅಜ್ಜನವರ 200ನೇ ಜನ್ಮದಿನದಂದು ಅದು ಬಿಡುಗಡೆ ಆಯಿತು. 200ನೇ ಜನ್ಮದಿನ 19ನೇ ಇಸ್ವಿ ಮಾರ್ಚ್ ಜುಲೈ 3ನೇ ತಾರೀಕು ಅದು ಬಿಡುಗಡೆ ಆಗಿದೆ. ಅದಕ್ಕೆ ನಿಮ್ಮೆಲ್ರಿಗೂ ಒಂದು ಸ್ವಲ್ಪ ತಡ ಆದ್ರೂ ಬೇಜಾರು ಮಾಡ್ಕೋಬೇಡಿ. ನಿಮ್ಮೆಲ್ರಿಗೂ ಒಂದು ಶರೀಫ್ ಅಜ್ಜನ ಹಾಡು ಕೇಳಿಸ್ಬಿಡ್ತೀನಿ. ಹಾಡು ಹೇಳ್ಬಿಡ್ತೀನಿ, ಹೇಳ ಬೇಡವಾ? ಹೇಳ, ಮತ್ತೆ ಯಾರು ಬೈಕೊಳ್ಳಲ್ಲ ಅಲ್ವಾ? ಈ ಸ್ವಾಮಿಗೆ ಏನು ಅರ್ಥ ಆಗಲ್ಲ, ನಮ್ಮ ಬೆಂಗಳೂರು ಕಷ್ಟ, ಟ್ರಾಫಿಕ್ ಗೊತ್ತಿಲ್ಲ, ಬಸ್ ಗೊತ್ತಿಲ್ಲ, ಹಾಡಕ್ ಶುರು ಮಾಡ್ಬಿಟ್ರಪ್ಪ ಅಂತ ಬೈಕೋಬೇಡಿ. ಆಮೇಲೆ ಎಲ್ರಿಗೂ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ, ಹಾಗಾಗಿ ಎಲ್ಲರೂ ಉಪಹಾರ ತೆಗೆದುಕೊಂಡು ಹೋಗಿ. ಕೊನೆಯದಾಗಿ ಇನ್ನೇನು ಮಾತಾಡಲ್ಲ, ಆ ಹಾಡು ಹಾಡಿದ್ಮೇಲೆ ಮಾತಾಡಲ್ಲ, ಆ ಹಾಡಿನ ಅರ್ಥವನ್ನ ಹಾಗೆ ಯೋಚನೆ ಮಾಡ್ಕೊಂತ ಹೋಗ್ಬಿಡಿ. ಸುಲಭ ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ, ಅದು ನಿಮ್ಮೆಲ್ರಿಗೂ ಗೊತ್ತಿದೆ. ನನಗೆ ಏನ್ ಸಂತೋಷ ಆಗುತ್ತೆ ಅಂದ್ರೆ, ಅಶ್ವಥ್ ಅವರು, ಸಿ ಅಶ್ವಥ್ ಅವರು ಶರೀಫ್ ಅಜ್ಜನ ಹಾಡು ಹಾಡಕ್ಕೋಸ್ಕರನೇ ಹುಟ್ಟು ಬಂದ್ರೇನೋ ಅಂತ ಅನ್ನಿಸ್ತು. ಅದು ಅವ್ರ ಸಂಗೀತ ಕಲ್ತಿದ್ದೆ ಶರೀಫ್ ಅಜ್ಜನ ಹಾಡೋಕ್ಕೋಸ್ಕರನೇ ಅಂತ ಅನ್ನಿಸ್ತು. ಅಷ್ಟು ಚೆನ್ನಾಗಿ ಸಂಗೀತವನ್ನ ಅವರ ಅಳವಡಿಸಿದ್ದಾರೆ. ಅದು ಯಾವ್ದಪ್ಪ ಹಾಡು ಅಂದ್ರೆ, ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ. ಸಿಕ್ಕಾಪಟ್ಟೆ ಗುಡಿ ಕಟ್ತಾ ಇದ್ದೀರಾ, ಗುಡಿ ಕಟ್ಟೋದು ಕಟ್ಟೋದು ಕೊಟ್ಟೋದು, ಮೂರೇ ನುಡಿ ಇದೆ, ಸಣ್ಣ ಹಾಡಿದೆ. ಆ ಹಾಡು ಹೇಳಿ ನನ್ನ ಮಾತುಗಳು ಅಲ್ಲಿಗೆ ಮುಗಿಯುತ್ತೆ. ಹಾಡು ಹೇಳಿದ್ರೆ ನಮಸ್ಕಾರ ಅಷ್ಟೇ. ಅದು ಮಂಗಳ ಕೂಡ, ಮಂಗಳದ ಹಾಡು ಅಂತಾನೆ ಭಾವಿಸ್ಕೊಂಬಿಡಿ. ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು. ಸೌಂಡ್ ಸರಿಪಡಿಸಿ, ಯಾಕೋ ಬೇಡ. ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಅಡಗಿಕೊಂಡು ಕಡು ಬೆಳಗಿನೊಳಿರುತ್ತೀಹ ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಅಡಗಿಕೊಂಡು ಕಡು ಬೆಳಗಿನೊಳಿರುತ್ತೀಹ ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ.
ಮೂರು ಮೂಲೆಯ ಕಲ್ಲು ಅದರೊಳು ಜಾರುತ್ತಿರುವ ಕಲ್ಲು, ಮೂರು ಮೂಲೆಯ ಕಲ್ಲು ಅದರೊಳು ಜಾರುತ್ತಿರುವ ಕಲ್ಲು, ಧೀರ ನಿರ್ಗುಣನು ಸರಸ ಗುಣದಲ್ಲಿ ಧೀರ ನಿರ್ಗುಣನು ಸಾರಸ ಗುಣದಲ್ಲಿ ತೊರೆಯಡಗಿತ ಬ್ಯಾರಾಗಿರುತ್ತೀಹ. ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ. ಆರು ಮೂರು ಕಟ್ಟಿ ಮೇಲಕ್ಕೆ ಎರಿದವನೇ ಗಟ್ಟಿ, ಆರು ಮೂರು ಕಟ್ಟಿ ಮೇಲಕ್ಕೆ ಎರಿದವನೇ ಗಟ್ಟಿ, ಹೇರಿ ಕಾಳಿ ಶಂಖ ಭಾರಿಸುನಾದದಿ ಭೇರಿ ಕಾಳಿ ಶಂಖ ಭಾರಿಸುನಾದದಿ ಮಿರಿದಾನಂದ ತೋರಿ ಪೊಳೆಯುತ್ತಿಹ. ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ. ಸಾಗುತ್ತಿಹವು ದಿವಸ ಬಹುದಿನ ಹೋಗಿ ಮಾಡಿ ವಾಸ. ಅಲ್ಲಿ ಅಶ್ವಥ್ ಅವ್ರು ಹಾಡಿರೋದ್ರಲ್ಲಿ ಪಾಯಸ ಅಂತ ಆಗ್ಬಿಟ್ಟಿದೆ, ಪಾಯಸ ಅಂತ ಇಟ್ಕೋಬೇಡಿ, ಅದು ವಾಸ ಸರಿ. ಸಾಗುತ್ತಿಹವು ದಿವಸ ಬಹುದಿನ ಹೋಗಿ ಮಾಡಿ ವಾಸ, ಯೋಗಿ ರಾಜ ಶಿಶುನಾಳಧೀಶ ಆ ಆ ಯೋಗಿರಾಜ ಶಿಶುನಾಳಧೀಶ ತನಾಗಿ ಪರಾತ್ಪರ ಬ್ರಹ್ಮರೂಪನಿಹ. ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ. ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು ಅಡಗಿಕೊಂಡು ಕಡು ಬೆಳಗಿನೊಳಿರುತ್ತೀಹ. ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ. ಸರ್ವರಿಗೂ ಶರಣ.